ರಾಜ್ಯದ ಮೊಟ್ಟ ಮೊದಲ ಮಂಗಳಮುಖಿ ವೈದ್ಯೆ. ಈ ಸುಂದರಿಯ ಕಥೆ ಮಾತ್ರ ಅವಳಲ್ಲ ಅವನು.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಮಾದಕ ಮೈಮಾಟದ ಸುರಸುಂದ್ರಿ, ದೇವಲೋಕದಿಂದ ಧರೆಗಿಳಿದು ಬಂದ ಅಪ್ಸರೆ, ಪಡ್ಡೆ ಹುಡುಗರ ಹೃದಯ ಕದಿಯೋ ಚೆಲುವೆ. ಆದ್ರೆ ಈಕೆಯ ಕಥೆ ಮಾತ್ರ ಅವನಲ್ಲ ಅವಳು. ಗಂಡಾಗಿ ಹುಟ್ಟಿ ಹೆಣ್ಣಾದವರು, ಹೆಣ್ಣಾಗಿ ಹುಟ್ಟಿ ಗಂಡಾದವರು ಅದೆಷ್ಟೋ ವಿಚಿತ್ರ ಘಟನೆಗಳಿವೆ. ಅಂಥದ್ರಲ್ಲಿ TrinetraHaldar Gummaraju ವಿಶೇಷವಾಗಿ ಕಾಣ್ತಾರೆ. ಹಲವಾರು ಅಡೆತಡೆಗಳನ್ನ ಮೆಟ್ಟಿ ನಿಂತವರಲ್ಲಿ ಇವರೂ ಒಬ್ರು. ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಚೆಲುವೆ ಹುಟ್ಟಿನಿಂದ ಹೆಣ್ಣಲ್ಲ, ಪ್ರಾಥಮಿಕ ಶಾಲೆಯ ತನಕ ಗಂಡಾಗಿ ಇದ್ದವರು. ಹುಟ್ಟುತ್ತಲೇ ಗಂಡಾಗಿದ್ದು ಈಗ ಹೆಣ್ಣಾಗಿ ಬದಲಾಗಿದ್ದಾರೆ. ಕಣ್ಣು ಕುಕ್ಕುವ ನೋಟದೊಂದಿಗೆ ಮನ ಕದಿಯೋ ವಯ್ಯಾರಿ ಈಕೆ. ಓರ್ವ ನಟಿಯಾಗಿ ಡಾಕ್ಟರ್ ಆಗಿಯೂ ಗುರುತಿಸಿಕೊಂಡಿದ್ದಾರೆ ಇವರು. ತ್ರಿನೇತ್ರ ಅವರ ತಂದೆ ತೆಲುಗು ಮೂಲದ ಸುರೇಶ್, ತಾಯಿ ಬೆಂಗಾಳಿಯ ಹೈಮಾ. ವೃತ್ತಿ ನಿಮಿತ್ತ ವಾಸವಾಗಿದ್ದು Karnataka ದಲ್ಲಿ. ತ್ರಿನೇತ್ರ Karnataka ದ ಮೊದಲ ಮಂಗಳಮುಖಿ ಡಾಕ್ಟರ್ ಎಂಬ ಖ್ಯಾತಿ ಪಡೆದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಿಂಗ ಬದಲಾವಣೆಯ ಶಸ್ತ್ರಚಿಕಿತ್ಸೆಯನ್ನು ಥೈಲ್ಯಾಂಡ್ನಲ್ಲಿ ಮಾಡಿಸಿಕೊಂಡಿದ್ದಾರೆ. ಹೆಣ್ಣು ಆಗಬೇಕೆನ್ನುವುದು ಇವರ ಆಸೆಯಾಗಿತ್ತಂತೆ. ಅದಾದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸ್ಪೇನ್ನಲ್ಲೂ ಚಿಕಿತ್ಸೆ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಎಂಬಿಬಿಎಸ್ ಕೂಡ ಮುಗಿಸಿದ್ರು. ಇದರ ಮಧ್ಯೆಯೇ ವೆಬ್ ಸೀರೀಸ್ನಲ್ಲೂ ಮಿಂಚಿದ್ರು.
मैं हूँ एमी। गोवा में मेरी अपनी बेकरी है। बचपन में आशु और मैक्स के साथ मैं बहुत खेलती थी, लेकिन तब मेरा नाम अमय था।
Made in Heaven two, Rainbow ರಿಸ್ತಾದಲ್ಲಿ ನಟಿಸಿ ಮತ್ತಷ್ಟು ಖ್ಯಾತಿಯಾದ್ರು. ಸೋನಿ ಲೈವ್ ಹಾಗೂ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲೂ ನಟಿಸಿದ್ದಾರೆ. ಹೆಣ್ಣಾಗಿ ಬದಲಾಗುವ ದಿನಗಳಲ್ಲಿ ಅನೇಕ ಚುಚ್ಚು ಮಾತುಗಳು, ಅಡೆತಡೆಗಳನ್ನು ಎದುರಿಸಿ ಈಗ ಸಕ್ಸಸ್ ಕಂಡಿದ್ದಾರೆ ತ್ರಿನೇತ್ರ. ಜೊತೆಗೆ ದೇಶಾದ್ಯಂತ ಟ್ರಾನ್ಸ್ಜೆಂಡರ್ ಸಂಘಟನೆಗಳಲ್ಲೂ ಗುರುತಿಸಿಕೊಂಡು ಅವರ ಸಮಸ್ಯೆಗೆ ಧ್ವನಿಯಾಗ್ತಿದ್ದಾರೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.